Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಹಾಗೆ ಬಂದು ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಬ್ಲಾಗ್ ಬಂದು ನಾನು ರಾತ್ರಿ ಹತ್ತು ಗಂಟೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಇವತ್ತು ನಾನು ಬೆಳಗ್ಗೆ ಎದ್ದು ತಿಂಡಿಗೆ ರವೆ ಇಡ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ವರ್ಷಮ್ಮಂಗೂ ಮಾರ್ನಿಂಗ್ ಕ್ಲಾಸು, ಅಮ್ಮನೂ ಬೆಳಗ್ಗೆನೇ ಏಳುವರೆಗೆ ಡ್ಯೂಟಿಗೆ ಹೋಗಬೇಕು. ಅದರಿಂದ ಬೆಳಗ್ಗೆನೇ ಬೇಗನೆ ತಿಂಡಿ ಮಾಡಿಬಿಡೋಣ ಇವತ್ತು ಅಂತ ಅಂದ್ಕೊಂಡು ರವೆ ಇಡ್ಲಿ ತಿನ್ನಬೇಕು ಅಂತಿತ್ತು. ಒಂದು ವಾರದಿಂದ ಇಡ್ಲಿ ತಿನ್ನಬೇಕು ತಿನ್ನಬೇಕು ಅಂದ್ಕೊಂಡಿದ್ದೆ. ಆದರೆ ತಿನ್ನೋಕ್ಕಾಗ್ತಾ ಇತ್ತಿಲ್ಲ, ಮಾಡೋಕ್ಕಾಗ್ತಾಯಿತ್ತಿಲ್ಲ, ಟೈಮ್ ಇತ್ತಿಲ್ಲ ಅಂತೆಲ್ಲ ಸೋಂಬೇರಿತನ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ಇದು ಮಾಡಲೇಬೇಕು, ನಾನು ತಿನ್ನಲೇಬೇಕು ಅಂತ ಹಠ ಇಟ್ಕೊಂಡು ಹಾಗೆ ಫ್ರೆಂಡ್ಸ್ ನಾನಿವಾಗ ಉಪ್ಪಿಟ್ಟು ಇತ್ತು, ಇದು ಏನಪ್ಪ ಇಡ್ಲಿ ರವೆ ಇದೆಯಲ್ಲ, ಇಡ್ಲಿ ರವೆ ಹಾಕೋದು. ಇದರಲ್ಲಿ ಒಂದು ಕಪ್ ಆಗೋಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಕಪ್ ಆಗೋಷ್ಟು ರವೆ ಹಾಕೋತಾ ಇದ್ದೀನಿ, ಇಡ್ಲಿ ರವೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ತಿಂಗಳಲ್ಲಿ ಒಂದು ಮೂರು ಕೆ ಜಿ ಇಡ್ಲಿ ರವೆ ತಂದು ಇಟ್ಕೋತೀನಿ. ನಮಗೆ ಜಾಸ್ತಿ ಅಕ್ಕಿಗಿಂತನೂ ರವೆ ಇಡ್ಲಿ ಸಿಕ್ಕಾಪಟ್ಟೆ ಇರಿಸುತ್ತೆ, ಮತ್ತು ಹಾಗೆ ನನ್ನ ಡಯಟ್ಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ರವೆ ಇಡ್ಲಿ ಮಾಡ್ಕೋತಾ ಇದ್ದೀನಿ. ಹಾಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಕೈಯಲ್ಲಂತೂ ಹಾಕಲ್ಲ, ಯಾಕಂದರೆ ನನ್ನ ಕೈಲಿ ಬೇಗ ಹುಳಿ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡು ಕೈಯಲ್ಲೇ ಇದು ಮಾಡ್ತೀನಿ. ಮತ್ತು ಹಾಗೆ ಎಷ್ಟು ಬೇಕು ಒಂದು ಒಬ್ಬೆ ಆಗೋಷ್ಟೊಳಗೆ ನಮ್ಮದು ಒಂದು ಇಪ್ಪತ್ತು ಇಡ್ಲಿ ಹಿಡಿಯುತ್ತೆ, ಅದಕ್ಕೆ ಅಷ್ಟೇ ಆಗೋಷ್ಟು ನಾನು ಮಾಡ್ಕೋತೀನಿ. ಯಾಕಂದರೆ ಅಮ್ಮನಿಗೆ, ನನಗೆ, ವರ್ಷಂಗೆ ಮೂರು ಜನ ಕರೆಕ್ಟಾಗಿ ಒಂದು ಟೈಮಿಗೆ ಆಗಬೇಕು, ಅಷ್ಟು ಮಾಡ್ಕೋತಾ ಇದ್ದೀನಿ. ಹಾಗೆ ಉಪ್ಪೇನು ಹಾಕ್ತಾಯಿಲ್ಲ, ಬೆಳಗ್ಗೆ ಆಗೋದಕ್ಕೆ ಕಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಜಾಸ್ತಿ ಹುಳಿ ಬಂದುಬಿಟ್ರೆ ಎದೆ ಉರಿ ಬರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಈಗ ಇದು ಮಾಡ್ಕೋತೀನಿ ನೀಟಾಗಿ ಫ್ರೆಂಡ್ಸ್. ಉದ್ದಿನಬೇಳೆ ಮತ್ತು ಹಾಗೆ ರವೆ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇದನ್ನು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಪ ಒಂದು ಪಾತ್ರೆ ಇಟ್ಟು ಪಾತ್ರೆ ಮೇಲೆ ಅದನ್ನು ಇಟ್ಬಿಡ್ತೀನಿ. ಯಾಕೆ ಅಂದರೆ ಫ್ರೆಂಡ್ಸ್, ನನ್ನ ಕೈಲಿ ಬೇಗ ಹುಳಿ ಬಂದ್ಬಿಡುತ್ತೆ. ಹಂಗಾಗಿ ಈ ಚಳಿಗಾಲದಲ್ಲೂ ಜಾಸ್ತಿ ಹುಳಿ ಬರಲ್ಲ ಬಿಡಿ, ಹಾಗಾಗೋಸ್ಕರ ನಾನು ಸಿಂಪಲಾಗಿ ಹುಳಿ ಬರಲಿ ಅಂತ ರಾತ್ರಿ ಹತ್ತು ಗಂಟೆ ಆಗಿತ್ತು ಇವಾಗ ಇದು ಮಾಡಿದೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಿಗ್ಗೆನೇ ಎದ್ದೆ. ಇವಾಗ ಎದ್ದ ತಕ್ಷಣ ಆರೂವರೆ ಆಗಿದೆ. ಎದ್ದು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ವರ್ಷಮ್ಮನಿಗೂ ಏಳುವರೆಗೆ ಕ್ಲಾಸ್ ಇರೋದು, ಅದರಿಂದ ಅಮ್ಮನಿಗೂ ಪಾಪ ಏಳು ಗಂಟೆಗೆ ತಿಂಡಿ ಕೊಟ್ಟು ಕಳಿಸ್ಬೇಕು. ಹಂಗಾಗಿ ಫಸ್ಟು ಒಲೆ ಮೇಲೆ ನಾನು ಫಸ್ಟ್ ಕೆಲಸ ಮಾಡಿದ್ದೆ ಬಂದು ಇಡ್ಲಿ ಪಾತ್ರೆ ಇಟ್ಬಿಟ್ಟೆ. ಯಾಕಂದರೆ ಇಡ್ಲಿ ಬೇಯೋಕ್ಕೆ ಒಂದು ಅರ್ಧ ಅರ್ಧ ಗಂಟೆನಾದರೂ ಬೇಕೇ ಬೇಕು ಅಂತಂದ್ಬಿಟ್ಟು. ಹಾಗೆ ರಾತ್ರಿ ನಾನು ಚಕ್ಕೆ ನೆನೆ ಹಾಕಿದ್ದೆ, ನೆನ್ನೆ ಜೀರಿಗೆ ನೀರು ಮಾಡ್ಕೊಂಡು ಕುಡ್ದಿದ್ದೆ ಬೆಳಗ್ಗೆ ಎದ್ದ ತಕ್ಷಣ. ಹಾಗಾಗಿ ಈಗ ನಾನು ಬಂದು ಚಕ್ಕೆನ ನೀರು ನೆನೆ ಹಾಕಿ ನೈಟೇ ನೆನೆ ಹಾಕಿದ್ದೆ. ಅದು ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಯಾಕಂದರೆ ಚಕ್ಕೆ ನಾವು ಕುಡಿದಷ್ಟು ನಮಗೆ ಬೆಳಗ್ಗೆನೇ ನಮ್ಗೆ ಹೊಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಹಾಗೆ ಗ್ಯಾಸ್ಟ್ರಿಕ್ ಆಗಲಿ ಏನೂ ಬರೋಲ್ಲ ಅನ್ನೋದಕ್ಕಿಂತ ನಾನು ಇವತ್ತು ಡಯಟಲ್ಲಿ ಇವತ್ತು ಜೀರಿಗೆ ನೀರು ತೊಗೊಂಡಿಲ್ಲ, ಚಕ್ಕೆ ನೀರು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಡ್ಲಿನ ಚೆನ್ನಾಗಿ ಕಲ್ಸ್ಕೊತಿದ್ದೀನಿ. ಒಂಚೂರು ಗಟ್ಟಿ ಇತ್ತು ಅಂತಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಉಕ್ಕು ಬಂದಿಲ್ಲ ಫ್ರೆಂಡ್ಸ್, ಮೀಡಿಯಮಾಗಿ ಉಕ್ಕು ಬಂದಿದೆ. ಮ ಒಂದು ಇನ್ನು ಚಳಿ ವೆದರಲ್ಲ, ಚಳಿಗೆ ಯಾವುದು ಬೇಗ ಉಕ್ಕು ಬರೋಲ್ಲ. ಹಾಗಾಗಿ ನಮ್ಮನೆ ಇಡ್ಲಿ ಪಾತ್ರೆ ಇದು ಫ್ರೆಂಡ್ಸು. ನಾನು ಹದಿನೈದು ವರ್ಷದ ಇಡ್ಲಿ ಪಾತ್ರೆ ಫ್ರೆಂಡ್ಸ್, ಮದುವೆ ಆದ ಹೊಸ್ತ್ರಲ್ಲಿ ತಗೊಂಡಿರೋದು ಇಡ್ಲಿ ಪಾತ್ರೆ ಇದು. ಇನ್ನೂ ಇಟ್ಕೊಂಡಿದ್ದೀನಿ. ಇನ್ನೊಂದು ವಿಶಿಲ್ ತೊಗೊಂಡಿದ್ದೀನಿ, ನಂಗೆ ವಿಶಿಲ್ನಲ್ಲಿ ಕಂಫರ್ಟಬಲ್ ಆಗಲ್ಲ ಅಂತಂದ್ಬಿಟ್ಟು ಫೈನಲಿ ಇವಾಗ ಇಡ್ಲಿ ಒಂದು ರೆಡಿ ಮಾಡಿಬಿಡ್ತಾ ಇದ್ದೀನಿ. ಹಾಗೆ ಅಮ್ಮಂಗೂ ಫೋನ್ ಮಾಡಿದ್ದೆ, ಅಮ್ಮ ರೆಡಿ ಆಗ್ತಾಯಿದ್ದೀನಿ ಅಂತಂದರು. ಸರಿ ಅಂದ್ಬಿಟ್ಟು ವರ್ಷನೂ ಎಬ್ಬಿಸ್ದೆ, ವರ್ಷ ಬೇಗ ರೆಡಿ ಆಗು ಅಂತಂದ್ಬಿಟ್ಟು. ಅವಳಂತೂ ಫ್ರೆಂಡ್ಸ್ ಒಂದೊಂದು ದಿನ ಬೇಗ ಹೇಳ್ತಾಳೆ, ಶನಿವಾರ ದಿನ ಬಂದರೆ ಮಾತ್ರ ಅವಳನ್ನ ಎಬ್ಬಿಸ್ಬೇಕು, ಇನ್ನು ಬಾಕಿ ಟೈಮಲ್ಲಿ ಆರು ಗಂಟೆ ಎದ್ದುಬಿಟ್ಟು ಓದ್ತಾ ಇರ್ತಾಳೆ. ಶನಿವಾರ ದಿನ ಬಂದರೆ ಮಾತ್ರ ನಾನೇ ಎಬ್ಬಿಸ್ಬೇಕು. ಹಾಗಾಗಿ ಫೈನಲಿ ಇಡ್ಲಿಗೂ ರೆಡಿ ಮಾಡಿ ಇಟ್ಬಿಟ್ಟೆ. ಮತ್ತು ಹಾಗೆ ಚಕ್ಕೆನ ಸ್ವಲ್ಪ ಇದು ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕ್ಕೊಂಡು ಚಕ್ಕೆ ನೀರು ಕುಡಿಯೋದ್ರಿಂದ ನಿಂಬೆಹಣ್ಣು ಅಷ್ಟೇ ನಮ್ಮ ವೆಯ್ಟ್ ಲಾಸ್ ಲಾಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಫಸ್ಟ್ ನಾನು ಇದನ್ನು ನೀರು ಹಿಂಡ್ಬಿಟ್ಟು ಇಡ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಆರಲಿ, ತುಂಬ ಬಿಸಿ ಇದ್ದರೆ ಕುಡಿಯೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದರೆ ಕೆಲಸದ ಒತ್ತಡದಲ್ಲಿ ಇದು ಮಾಡ್ಕೊಂಡು ಅದು ಮಾಡ್ಕೊಂಡು ಆಗಲ್ಲ. ಇದಕ್ಕೆ ಅಂತ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಕೊಂಡು ಕುತ್ಕೋಬೇಕು. ಹಾಗಾಗಿ ಈಗ ಸ್ವಲ್ಪ ಸಾಂಬಾರು ರಾತ್ರಿಯೇ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಸ್ವಲ್ಪ ಬಿಸಿಗೆ ಇಟ್ಕೋತಾ ಇದ್ದೀನಿ. ಸಾಂಬಾರು ಬಿಸಿ ಆಯಿತು. ಈ ಕಡೆ ಇಡ್ಲಿನೂ ಇಡ್ಲಿನೂ ಬೆಂದ್ಕೊಂಬಿಟ್ಟಿದ್ದೆ ಫ್ರೆಂಡ್ಸ್ ಆಗಲೇ. ಎಷ್ಟು ಚೆನ್ನಾಗಿ ಇನ್ನೊಂದು ಚೂರು ಬೆಂದರೆ ಹಾಗೆ ಹೋಯ್ತು. ರವೆ ಇಡ್ಲಿ ಬೇಗನೆ ಆಗೋಗುತ್ತೆ, ಫಟಾಫಟಾಗಿ ರವೆ ಇಡ್ಲಿ ಆಗೋಗುತ್ತೆ. ಫಸ್ಟ್ ಇವಾಗ ನಾನು ಫಸ್ಟು ಒಂಚೂರು ಬಿಸಿನೀರು ಕುಡಿದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡ್ಬಿಡ್ತೀನಿ. ಯಾಕಂದರೆ ಅದು ಮರ್ತೋಗುತ್ತೆ, ಈ ಗಡಿ ಬಿಡಿ ಅಂತೂ ಅದು ಮರ್ತೋಗುತ್ತೆ. ಚಕ್ಕೆ ನೀರು ಕುಡಿದ್ರೆ ಸಾಕು, ಆದರೆ ಟ್ಯಾಬ್ಲೆಟ್ ಕುಡಿಬೇಕಲ್ಲ, ಹಾಗಾಗಿ ನಾನು ಬಿಸಿನೀರು ಮಾಡ್ಕೊಂಡು ಕುಡಿತಾಯಿದ್ದೀನಿ. ಬಿಸಿ ಇತ್ತು ಅಂತ ಒಂದು ಸ್ವಲ್ಪ ತಣ್ಣೀರಿಗೆ ಹಾಕ್ಕೊಂಡು ಕುಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಹಾಗೆ ಸ್ವಲ್ಪ ವರ್ಕೌಟ್ ಮಾಡ್ಕೊಂಬಿಡೋಣ. ಇದ್ರ ಮೇಲೆ ಇಡ್ಲಿ ಸಾಂಬಾರು ಅದ್ರ ಪಾಡಿಗೆ ಅದು ಆಗ್ತಾಯಿರುತ್ತೆ. ನನ್ನ ಕೆಲಸನ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಎದ್ದರೆ ಫ್ರೆಂಡ್ಸ್ ಫಟಾಫಟ ಎಲ್ಲ ಕೆಲಸಗಳು ಆಗೋಗುತ್ತೆ. ಎಷ್ಟು ಬೇಗ ಕೆಲಸಗಳಾಗುತ್ತೆ ಅಂತಂದರೆ ಒಂಥರ ಮೈಂಡು ರಿಲೀಫ್ ಇರುತ್ತೆ. ನನಗಂತೂ ಯಾವ್ದು ತಪ್ಪಿದ್ರೆ ಈ ಮಾತ್ರೆ ಕುಡಿಯೋದು ತಪ್ಪಲ್ಲ, ಇದು ಯಾವಾಗ ಮುಗೀತೋ ಅಂತ ಗೊತ್ತಿಲ್ಲ, ನಾನು ಯಾವಾಗ ಸಣ್ಣ ಆಗ್ತೀನೋ ಗೊತ್ತಿಲ್ಲ. ಏನೋ ಒಂದು ಹರಸಾಹಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಆಗುತ್ತೋ ಬಿಡುತ್ತೋ ಭಗವಂತನಿಗೆ ಗೊತ್ತು. ಆದರೂ ನಮ್ಮ ಮನೇಲಿ ಎಲ್ಲರಿಗೂ ಗೇಲಿ ಮಾಡಿಕೊಂಡು ನನ್ನ ಕಾಲೆಳೆಯೋಕ್ಕೆ ಕಾಯ್ತಾ ಇದ್ದಾರೆ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ. ನಾನಂತೂ ಈ ನಿಜವಾಗ್ಲೂ ನಮ್ಮ ಮನೇಲಿ ನೆನ್ನೆ ಹೇಳಿದ್ರೆ ನಿಜವಾಗ್ಲೂ ಡಯಟ್ ಮಾಡ್ತಾಯಿದ್ದೀಯ ಅಂದರೆ ಹೌದು, ಎಷ್ಟು ದಿನ ಬೇಕಾಗುತ್ತೆ ನೀನು ಸಣ್ಣ ಆಗೋಕ್ಕೆ ಅಂದ್ಕೊಂಡು ರೇಗಿಸ್ತಾ ಇದ್ರು. ವರ್ಷ ಅಂತೂ ಬಿದ್ದು ಬಿದ್ದು ನಗಾಡ್ತಿದ್ಲು ಫ್ರೆಂಡ್ಸು. ಮಮ್ಮಿ ನೀವು ಸಣ್ಣ ಆಗಲ್ಲ, ನಾನು ಬಿಡ್ ನೀವು ಬಿಡಲ್ಲ ಅಂದ್ಕೊಂಡು ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ಲು ವರ್ಷಮ್ಮ. ಫ್ರೆಂಡ್ಸ್ ಆಗಿ ನೀರು ಕುಡಿದು ಮಾತ್ರೆ ಕುಡ್ಕೊಂಡು ಹಾಗೆ ಇದು ಕುಡಿಯೋಣ ಫ್ರೆಂಡ್ಸ್ ಅಂತ ಬಂದೆ. ಹನಿ ಏನೂ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಹಾಗೆ ಬರೀ ಚಕ್ಕೆ ಮತ್ತು ನಿಂಬು ಎರಡು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ಕಹಿ ಇದೆ, ಗೊದ್ರು ಒಗ್ರು ಒಗ್ರಿದೆ, ಆದ್ರೂ ಏನೇನೋ ಸಾಹಸ ಮಾಡ್ತೀನಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಇದಿಷ್ಟು ಅಡುಗೆ ಮನೆ ಕೆಲಸ ಮುಗೀತು. ಇವಾಗ ಸ್ವಲ್ಪ ವರ್ಕೌಟ್ ಮಾಡೋಣ ಹ್ಞೂ ಅಂತ ಬಂದ್ಕೊಂಡೆ. ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಮಾಡ್ತಾ ಮಾಡ್ತಾನೆ ಇದು ಚೆನ್ನಾಗಿ ಒಂದು ಅರ್ಧ ಗಂಟೆ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಮಾಡಿದ್ರೆ ಬೇಗನೆ ನಾವು ಸಣ್ಣ ಆಗ್ತೀವಿ. ಬೆಳಗ್ಗೆ ಸಂಜೆ ಎರಡು ಟೈಮು ಮಾಡಿದ್ರೆ ಫ್ರೆಂಡ್ಸ್ ನಿಜವೂ ತುಂಬಾ ಚೆನ್ನಾಗಿದೆ. ನಾನು ಇದು ಆರ್ಡ್ರು ಇದರಲ್ಲಿ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ತುಂಬ ಜನ ರಿಸಲ್ಟು ಸಿಕ್ಕಿದೆ. ಮತ್ತು ಅದಾದಮೇಲೆ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ, ಇದು ಅಮೆಜಾನ್ನಲ್ಲೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದು. ಕೆಳಗೆ ಬಗ್ಗೆ ಇದು ಹೊಟ್ಟೆಗೆ ಸ್ವಲ್ಪ ಒಂದು ಅದೊಂದು ಅರ್ಧ ಗಂಟೆ ಮಾಡಿದೆ, ಒಂದು ಇಪ್ಪತ್ತು ನಿಮಿಷ ಮಾಡಿಕೊಂಡೆ ಫ್ರೆಂಡ್ಸ್. ಇಪ್ಪತ್ತು ನಿಮಿಷ ಮಾಡಿಕೊಂಡು ಬಂದು ಇವಾಗ ಇಡ್ಲಿ ತೆಗೆದೆ, ಅಮ್ಮಂಗೆ ಕೊಟ್ಟು ಕಳಿಸ್ಬಿಡೋಣ ಫಸ್ಟು ಅಂತಂದ್ಬಿಟ್ಟು. ವರ್ಷನೂ ರೆಡಿ ಆಗ್ತಾಯಿದ್ಲು. ವರ್ಷ ರೆಡಿ ಆಗ್ತಾಯಿದ್ದ ತಕ್ಷಣ ನಾನಿವಾಗ ಇಡ್ಲಿ ತೆಗೆದು ಬಿಡೋಣ ಅಂತಂದ್ಬಿಟ್ಟು ಇಡ್ಲಿ ತೆಗೆದು ಫಸ್ಟ್ ಅಮ್ಮಂಗೆ ಕೊಟ್ಟು ಕಳಿಸ್ಬಿಡೋಣ ಅಂತಂದ್ಬಿಟ್ಟು ಇಡ್ಲಿ ಬಿಸಿ ಬಿಸಿಯಾಗಿ ಒಂದು ಒಬ್ಬೆ ತೆಗ್ ಒಂದು ಪ್ಲೇಟ್ ತೆಗೆದುಕೊಂಡೆ. ಸ ಅಮ್ಮ ಅಷ್ಟೇ ತಿನ್ನೋದು ಬೆಳಗ್ಗೆ ಅಷ್ಟರೊಳಗೆ ಅಂತಂದ್ಬಿಟ್ಟು ವರ್ಷನ ಎಬ್ಬಿಸ್ಬಿಟ್ಟು ಅಮ್ಮನಿಗೆ ಸಾಂಬಾರು ಹಾಕಿ ಇಡ್ಲಿ ಹಾಕಿ ಕೊಟ್ಟು ಕಳಿಸ್ಬಿಟ್ಟು ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ಫ್ರೆಂಡ್ಸ್ ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಇಡ್ಲಿ ಸಾಂಬಾರು ಚಟ್ನಿ ತಿಂತಾ ಇದ್ದರೆ ಫ್ರೆಂಡ್ಸ್ ಆಹಾ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇಡ್ಲಿ ಅಂತ. ನಮ್ಮ ಮನೇಲಿ ಇಡ್ಲಿ ನಮ್ಮ ಅಮ್ಮನೂ ತುಂಬ ಚೆನ್ನಾಗಿ ಇಡ್ಲಿ ಮಾಡ್ತಾರೆ. ಹಾಗೆ ನಮ್ಮ ಮನೇಲಿ ನಮ್ಮ ಮನೆಯವರು ನಾನು ಇಡ್ ಮಾಡೋ ಇಡ್ಲಿನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಒಂದೊಂದು ಟೈಮಲ್ಲಿ ಅವರು ರಾತ್ರಿಗೆ ಏನಾದ್ರೂ ಹಿಟ್ಟಿದ್ರೆ ರಾತ್ರಿಗೆ ಇಡ್ಲಿನೇ ಮಾಡಿಬಿಡು, ಸಾಂಬಾರು ಮಾಡಿಬಿಡು ಅಂತಂತಾರೆ. ಆ ಥರ ನಮ್ಮನೇಲಿ ಇಡ್ಲಿ ಜಾಸ್ತಿ ಸಿಕ್ಕಾಪಟ್ಟೆ ಇಷ್ಟ. ವರ್ಷಂಗಂತೂ ಇಷ್ಟ ಆಗಲ್ಲ, ವರ್ಷಂಗೆ ರೈಸಮ್ ಐಟಮ್ಸ್ಗಳೇ ಜಾಸ್ತಿ ಇಷ್ಟ ಆಗೋದು. ನನಗೆ ಮಾತ್ರ ಈ ಥರ ಇಡ್ಲಿ ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ, ಅದು ಫಸ್ಟು ಚಟ್ನಿ ಇಷ್ಟಪಡ್ತಿದ್ದೆ, ಇವಾಗ ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಷ್ಟೇ ಏನೇ ಕುಡೀಲಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಟೀ ಕುಡಿದ್ರೆ ಸಮಾಧಾನ ಆಗೋಷ್ಟು ಇನ್ನೆಲ್ಲೂ ಗಮ ಸಮಾನ ಸಮಾಧಾನ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಇದು ಮಾಡ್ಕೋತಾ ಇದ್ದೀನಿ, ಲೆಮನ್ ಜ್ಯೂಸ್ ಮಾ ಲೆಮನ್ ಟೀ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಬರೀ ಟೀ ಕುಡಿಯೋದ್ರಿಂದ ನನಗೆ ಆಗಲ್ಲ, ಲೆಮನ್ ಕುಡಿದ್ರೆ ಸ್ವಲ್ಪ ನಮಗೆ ವೆಯ್ಟ್ ಲಾಸ್ಗೆ ಇದೆಲ್ಲ, ನಾನು ಕುಡಿಯೋದೆಲ್ಲ ವೆಯ್ಟ್ ಲಾಸ್ಗೆ ಅನುಕೂಲ ಆಗೋಂಥದ್ದೇ ಕುಡಿತಾ ಇದ್ದೀನಿ. ನಾನು ಮಾಮೂಲಿ ಕುಡಿಯೋದನ್ನೆಲ್ಲ ತ್ಯಜಿಸ್ಬಿಟ್ಟಿದ್ದೀನಿ, ಇವಾಗ ಡೀಸೆಂಟ್ ಆಗಿಬಿಟ್ಟಿದ್ದೀನಿ. ಆದರೆ ಒಂದೊಂದ್ಸಲ ಬೇಜಾರಾಗುತ್ತೆ, ಇವೆಲ್ಲ ಮಾಡ್ಕೊಂಡು ಕುಡಿಬೇಕಾ, ನಮ್ಮ ಆರೋಗ್ಯ ಏನಪ್ಪ ಈ ಥರ, ನಮ್ಮ ಬಾಡಿಗಳು ಚೆನ್ನಾಗಿದ್ದಂಗೆ ಸಣ್ಣ ಇರಲ್ಲ, ಇದಕ್ಕಿದ್ದಂಗೆ ದಪ್ಪ ಆಗ್ಬಿಡ್ತೀವಲ್ಲ, ಏನು ಕರ್ಮ ಗುರು ನಮ್ಮದು ಅಂತ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲ. ಆದರೂ ಏನು ಮಾಡೋಕ್ಕಾಗಲ್ಲ, ಮಾಡಬೇಕು ಫ್ರೆಂಡ್ಸ್. ಹಾಗೆ ಬಂದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ.
ಫ್ರೆಂಡ್ಸ್. ಹಾಗೆ ಇವತ್ತು ಎಲ್ಲ ಕೆಲಸ ಇಷ್ಟು ಬೇಗ ಮುಗಿದೋಯ್ತು ಗೊತ್ತಾ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು, ಆರಾಮ ಅನ್ನಿಸ್ತೈತೆ. ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೂ ತಿಂಡಿ ಆಗಿಲ್ಲ, ಲೇಟಾಗಿ ತಿಂತೀನಿ. ಮತ್ತು ಹಾಗೆ ಸ್ವಲ್ಪ ನನಗೆ ಏನೇ ಕುಡಿಲಿ ಏನೇ ಇದು ಮಾಡಲಿ ಫ್ರೆಂಡ್ಸ್, ಲೆಮನ್ ಟೀ ಕುಡಿಲೇಬೇಕು, ಸಾರಿ ಟೀ ಕುಡಿಬೇಕು. ಅದಕ್ಕೆ ನಾನು ಟೀ ಕುಡಿಯೋಕ್ಕೆ ಏನಾರು ಒಂದು ಆ್ಯಡ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಇವತ್ತು ಲೆಮನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದೊಂದು ಲೋಟ ಲೆಮನ್ ಟೀ ಕುಡಿದ್ಬಿಡ್ತೀನಿ. ಟೀ ಕುಡ್ದಿಲ್ಲ ಅಂದರೆ ದಿನನೇ ಕಳೆಯಲ್ಲ ಫ್ರೆಂಡ್ಸ್, ಅದು ಆಗಲ್ಲ, ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಷ್ಟು. ಅದಕ್ಕೆ ಬರೀ ಟೀ ಕುಡಿಯೋದಕ್ಕಿಂತ ಹಾಲು ಟೀ ಒಟ್ಟು ಕುಡಿಯಲ್ಲ, ಅದು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗಾಗಿ ಲೆಮನ್ ಟೀ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ದಿನಚರಿ ಸ್ಟಾರ್ಟ್ ಆಗೋದೇ ಕಾಫಿ ಟೀಯಿಂದ. ಕೆಲವ್ರಿಗೆ ಅದು ಅಡಿಕ್ಟ್ ಆಗಿರ್ತದೆ. ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ ಹೆವಿ ಕಾಫಿ ಕುಡಿತೀನಿ, ಟೆನ್ಷನ್ ಹತ್ಕೋತು ಅಂದ್ರೆ ಸಿಕ್ಕಾಪಟ್ಟೆ ಟೀ ಕುಡಿತೀನಿ ನಾನು. ಮನೇಲಿದ್ರಂತೂ ಸಿಕ್ಕಾಪಟ್ಟೆ, ಮಳೆಗಾಲ ಚಳಿಗಾಲದಲ್ಲಂತೂ ದಿನಕ್ಕೆ ಒಂದು ಐದಾರು ಸಾರಿ ಆದರೂ ಟೀ ಕುಡಿದೇ ಕುಡಿತೀನಿ. ಈಗ ಕಂಟ್ರೋಲ್ ಮಾಡಿದ್ದೀನಲ್ವಾ, ನಿದ್ದೆ ಬರ್ತೈತೆ, ಕಂಟ್ರೋಲ್ ಮಾಡಿದ್ದೀನಲ್ವಾ, ಆದರೆ ಸಡನ್ನಾಗಿ ಬಿಡೋಕ್ಕಾಗಲ್ಲ. ಹಾಗಾಗಿ ನಿಧಾನಕ್ಕೆ ಒಂದೊಂದು ಸ್ವಲ್ಪ ಸ್ವಲ್ಪ. ಆದರೆ ಲೆಮನ್ ಟೀ ಕುಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ನಮ್ಮ ವೆಯ್ಟ್ ಲಾಸ್ಗೆ ಲೆಮನ್ ಟೀ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ನಾನು ಲೆಮನ್ ಟೀ ಕುಡಿತಾ ಇದ್ದೀನಿ. ಮಸ್ತಾಗೈತೆ ಫ್ರೆಂಡ್ಸ್, ಮೈಂಡು ರಿಲೀಫ್ ಆಗುತ್ತೆ ನನಗೆ. ಫಸ್ಟ್ ಮೇಯ್ನ್ ಬೇಕಾಗಿರೋದೇ ಮೇಯ್ನ್ ರಿಲೀಫು. ನಾವು ಏನೇ ವರ್ಕೌಟ್, ನಾನು ಹಾಗೆ ನೋಡಿ ವರ್ಕೌಟು ಆಯಿತು, ತಿಂಡಿನೂ ಆಯಿತು, ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಮತ್ತು ಹಾಗೆ ನಮ್ಮ ಮನೆಯವ್ರು ಸ್ವಲ್ಪ ಕರ್ಬೇವು ಸೊಪ್ಪು ತೊಗೊಂಬಂದಿದ್ರು, ಅದಕ್ಕೆ ಅದನ್ನು ಫಸ್ಟು ಬಿಡಿಸಿ ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊಂಬಿಡೋಣ ಅಂತಂದ್ಬಿಟ್ಟು ಇದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಆಗುತ್ತೆ ಫ್ರೆಂಡ್ಸ್. ನನಗೆ ಹಂಗೆ ತಂದು ಹಂಗೆ ಇಟ್ಕೊಂಡು ಇಲ್ಲಿ ನೋಡಿ ಇಷ್ಟು ಇಷ್ಟೇ ಇಷ್ಟಿರುತ್ತೆ, ಐದು ರೂಪಾಯಿ ಕರ್ಬೇವಿನ ಸೊಪ್ಪು, ಐದು ರೂಪಾಯಿ ಹತ್ತು ರೂಪಾಯಿ ಒಂದೊಂದು ಟೈಮಲ್ಲಂತೂ. ನೋಡಿ ಅದು ಕೇಳೋದು ಹಳ್ಳಿ ಮನೆಗಳಲ್ಲಿ ಇರ್ಬೇಕು ನಾವು ಅಂತ. ಹಳ್ಳಿ ಮನೆಗಳಲ್ಲಾದರೆ ಒಂದು ಕರ್ಬೇವು ಸೊಪ್ಪಿಗೂ ದುಡ್ಡು ಕೊಡೋಂಗಿಲ್ಲ, ಕೊತ್ತಂಬರಿ ಸೊಪ್ಪಿಗೂ ದುಡ್ಡು ಕೊಡೋಂಗಿಲ್ಲ, ಎಲ್ಲ ಒಂದೊಂದು ಸ್ವಲ್ಪ ಹಿತ್ಲಲ್ಲಿದ್ದರೆ ಎಲ್ಲನೂ ಒಂದೊಂಚೂರು ಹಾಕೋಬಿಡ್ಬೋದು.
ಆಗುತ್ತೆ. ಏನೇ ಆದರೂ ಸಿಟಿ ಸಿಟಿನೇ, ಹಳ್ಳಿ ಹಳ್ಳಿನೇ. ಹಳ್ಳಿಲಿರುವಂಥ ನೆಮ್ಮದಿ, ಹಳ್ಳಿಲಿರುವಂಥ ಪ್ರೀತಿ, ಕಷ್ಟ ಸುಖಕ್ಕಾಗುವಂಥ ಜನ. ಒಂದು ಏನೇ ಆದರೂ ಹಳ್ಳೀಲಿ ಬೆಳ್ಕೊಬೋದು ನಾವು. ಒಂದು ಕರ್ಬೇವಿನ ಸೊಪ್ಪನ್ನು ದುಡ್ಡು ಕೊಟ್ಕೊಂಡಂಗಿಲ್ಲ, ಒಂದು ಕೊತ್ತಂಬರಿ ಆಗಲಿ ಏನೇ ಒಂದು ಹಿತ್ಲಲ್ಲಿ ಏನಾದ್ರು ಹಾಕೊಂಬಿಟ್ರು ಅಂತೂ ಎಲ್ಲ ಮನೇಲೇ ಸಿಗುತ್ತೆ. ಒಂದು ಹೂವಾದರೂ ಅಷ್ಟೇ, ಗಿಡಗಳು ಹಾಕೊಂಬಿಟ್ರಂತೂ ಫೋಟೋಕ್ಕೂ ಒಂದು ಮೊಳ ಹೂ ತಗೊಳಂಗೆ ಇರಲ್ಲ. ಏನಾದ್ರು ಸಿಟಿ ಜೀವನ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ನಾವು ನಿಜವಾಗ್ಲೂ ನಾವು ಅನ್ಕೊತೀವಲ್ಲ, ತುಂಬ ಎಲ್ಲ ಕಷ್ಟ ಇದೆ. ಅದಕ್ಕೆ ನಾವು ಹಳ್ಳಿ ಕಡೆ ಹೋದರೆ ಕಾಳು ಕಡ್ಡಿ ಎಲ್ಲ ತರ್ಸಿಸ್ಕೊಂಬಿಡ್ತೀನಿ ನಾನು. ಏನು ಸ್ವಲ್ಪ ಸಾಮಾನ್ಯವಾಗಿ ತಗೊಳಕ್ಕೆ ಹೋಗಲ್ಲ. ಏನು ಮಾಡೋದು, ನಾವು ಹಳ್ಳಿಗೆ ಹೋಗಿ ಸೇರೋಣ ಅಂದರೆ ಮಕ್ಕಳು ಸ್ಕೂಲು ಸ್ಕೂಲೊಂದು ಮುಗಿಲಿ ಅಂತ ಕಾಪ ಇದು ಮಾಡ್ತಾಯಿದ್ದೀನಿ. ಮುಗಿದ ತಕ್ಷಣ ನಾನು ಹಳ್ಳಿಗೆ ಜಂಪು ಫ್ರೆಂಡ್ಸ್. ಸಿಟಿ ಜೀವನ ಬೇಡಕ್ಕೇ ಬೇಡ ನನಗೆ, ಎಂಥ ಕಷ್ಟವೂ ಬೇಡ. ಅಯ್ಯೋ, ಮನೆ ಕಟ್ ಕಟ್ ಕಟ್ಟಬೇಕು ಅಂದ್ಕೊಂಡಿದ್ದೀನಿ, ಆದರೆ ಹಳ್ಳಿಲೇ ಕಟ್ಬೇಕು. ಅಲ್ಲಿ ಹಳ್ಳಿಲೇ ಸೈಡ್ ತೆಗೆದು ಹಳ್ಳಿಲೇ ಮನೆ ಕಟ್ಟಬೇಕು ಅಂತ ಆಸೆ ನನಗೆ. ಖಂಡಿತ ಮೈಸೂರೊಳಗಂತೂ ಬೇಡ, ಆಲ್ಮೋಸ್ಟು ಹಳ್ಳಿ ಸೈಡೇ ನೋಡ್ತಾ ಇದ್ದೀನಿ. ಏನಾದರೂ ಆ ಕಡೆನೇ ಸಿಕ್ಬಿಟ್ರೆ ಒಂದು ಒಳ್ಳೆ ಪಾಯಿಂಟ್ ನೋಡಿಕೊಂಡು ಕಟ್ಕೋತೀನಿ. ಸದ್ಯಕ್ಕೆ ಸಿಟಿ ವಾತಾವರಣ ಸ್ವಲ್ಪ ಟೈಮ್ಗೆ ಇರಲಿ. ಇನ್ನೊಂದು ಎರಡು ವರ್ಷ ಫ್ರೆಂಡ್ಸ್, ವರ್ಷದ್ದು ಇನ್ನೇನು ಎಸ್ I ninth ninth ಮುಗಿದ ತಕ್ಷಣ ಎಸ್ ಎಲ್ ಸಿ ಸ್ಟಾರ್ಟ್ ಆಗುತ್ತೆ. ಎಸ್ ಎಲ್ ಸಿ ರಿಸಲ್ಟ್ ನೋಡಿಕೊಂಡು ಮುಂದೆ ಅವಳು ಏನು ಓದ್ತಾಳೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓದಿದರೆ ಖುಷಿ ಅವಳು, ನನಗೆ ಇಷ್ಟ. ಹಾಗಾಗಿ ಯಾವ ಕಾಲೇಜು ಏನು ಇನ್ನೂ ಒಂದು ವರ್ಷ ಐತೆ, ಒಂದೂವರೆ ವರ್ಷ ಐತೆ. ವರ್ಷಗಳೇನು ಫ್ರೆಂಡ್ಸ್ ಉರುಳು ಬಂದೋಗ್ಬಿಡುತ್ತೆ, ಯಾವಾಗ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನೋಡ್ಕೋಣ, ಅಷ್ಟರೊಳಗೆ ಏನಾದರೂ ನೋಡೋಣ ಮನೆ ಅಂತ. ಯಾಕಂದರೆ ಅವಳ ಎಜುಕೇಷನ್ ಒಂದು ಮುಗಿದ್ರೆ ಓಡಾಡೋದು ತುಂಬ ಹಿಂಸೆ ಆಗುತ್ತೆ, ಆಮೇಲೆ ಅಪ್ ಆ್ಯಂಡ್ ಡೌನ್ ಮಾಡೋಕೆ ಕಷ್ಟ ಆಗುತ್ತೆ. ಆ ಒಂದು ಉದ್ದೇಶಕ್ಕೆ ಇದ್ದೀನಿ. ಮತ್ತು ಹಳ್ಳಿಲಿದ್ದು ಸಿಟಿಗೆ ನಾವು ಕಾಲೇಜಿಗೆ ಕಳಿಸ್ತೀವಿ ಅಂತಂದರೆ ನಮ್ಮ ಕೈಯಾರೆ ನಮ್ಮ ಜಿ ನಮ್ಮ ಮಕ್ಕಳನ್ನ ಬಲಿ ಕೊಟ್ಟಂಗೆ. ಎಲ್ಲ ಹೆಣ್ಮಕ್ಳು ಒಂದೇ ಸಮ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನನಗಂತೂ ಈಗಿನ ಒಂದು ಪರಿಸ್ಥಿತಿಗಳನ್ನ ನೋಡ್ತಾ ಇದ್ದರೆ ಭಯ ಆಗುತ್ತೆ. ಹೆಣ್ಮಕ್ಳನ್ನ ಕಾಲೇಜಿಗೆ ಕಳಿಸೋದು ಇದೆಲ್ಲ ಭಯ ಆಗುತ್ತೆ. ಕಾಲೇಜ್ಗೆ ಹೋಗ್ತವೆ, ಒಂದೊಂದು ಥರ ಅವತಾರ ಆಡ್ಕೊಂಬರ್ತವೆ. ಅಯ್ಯೋ, ನೋಡ್ತಾ ದಿನನಿತ್ಯ ನೋಡ್ತೀವಿ ಫ್ರೆಂಡ್ಸ್. ಇಲ್ಲ ಮನೆ ಹತ್ರ ಕಾಲೇಜು ಸ್ಕೂಲು ಎಲ್ಲ ಇದೆ. ಅಪ್ಪ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಸ್ಕೂಲಿಗೆ ಕಳಿಸ್ತಾ ಇರ್ತಾರೆ, ಆದರೆ ಅವ್ರಿಗೆ ಮೈಗೆ ಅರಿವಿಲ್ಲ ಫ್ರೆಂಡ್ಸ್. ನಿಜ ನನ್ನ ಮೈಗೆ ಅರಿವಿಲ್ಲ, ಆ ಥರ ಆಡ್ತಾರೆ. ಇನ್ನೂ P U C S L C ಹುಡುಗಿರು ಈ ಥರ ಎಲ್ಲ ಆಡಿದ್ರೆ ಮುಂದೆ ಅವ್ರ ಭವಿಷ್ಯ ಅನ್ನೋದು ಏನೈತೆ ಅನ್ನೋದೇ ಗೊತ್ತಿಲ್ಲ. ಈ ವಯಸ್ಸಿಗೆ ಜೀವನಗಳನ್ನ ಹಾಳು ಮಾಡ್ಕೋತಾ ಇದ್ದಾವೆ. ಭಯ ಫ್ರೆಂಡ್ಸ್. ಕಾಲೇಜ್ ಮೆಟ್ಲು ಅಂದರೆ ಎಲ್ಲ ತಂದೆ ತಾಯಿಗಳಿಗೂ ಒಂಥರ, ಎಲ್ಲ ಹೆಣ್ಮಕ್ಳು ಆ ಥರ ಅಂತಲ್ಲ, ದೇವರಾಣೆಗೂ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇಲ್ಲ, ಕೆಲವೊಂದೊಂದು ಹೆಣ್ಮಕ್ಳು ಆ ಥರ ಆಗೋಗ್ಬಿಟ್ರೆ ಕಾಲೇಜು ಅಂದರೆ ನಮಗೆ ಭಯ ಅನ್ನೋ ಮಟ್ಟಕ್ಕೆ ತಂದಿಡ್ತಾವೆ, ಏನೂ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಇವಾಗ ಇದಾಯಿತು.
ಈ ಥರ ನಾವು ತೆಗೆದು ನೀಟಾಗಿ ಇಟ್ಕೊಂಡ್ರೆ ಫ್ರೆಂಡ್ಸ್ ಏನು ಗೊತ್ತಾ, ಅರ್ಜೆಂಟಿಗೆ ಆಗುತ್ತೆ. ಅವ ಯಾವ ಆವಾಗ ಅವಾಗ ಬೇ ಬಿಚ್ಚಿ ಇದು ಮಾಡೋಷ್ಟ್ರೊಳಗೆ ಆಗಲ್ಲ. ಕವರಲ್ಲಿ ಇದ್ದರೆ ತುಂಬ ದಿನ ಇರುತ್ತೆ ಫ್ರೆಂಡ್ಸ್. ನಾವೇನೋ ಬಾಕ್ಸ್ಗೆ ಏನಾರು ಇದನ್ನು ಸೊಪ್ಪು ಹಾಕಿದರೆ ಬೇಗನೆ ಇದಾಗ್ಬಿಡುತ್ತೆ. ಹಾಗಾಗಿ ಅದೊಂದು ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ತಿಂಡಿ ಸಿಕ್ಬೆ ತಿಂಡಿ ಮಾಡ್ಬೇಕಾದ್ರೆ ಸಿಗ್ತೀನಿ. ಬಾಯ್.
ಫ್ರೆಂಡ್ಸ್, ಹಾಗೆ ಬಂದು ನಾನು ತಿಂಡಿ ಮಾಡ್ಕೊತಾ ಇದ್ದೀನಿ ಬೇಗನೆ. ಆಲ್ಮೋಸ್ಟು ಎಂಟು ಗಂಟೆಗೆ ತಿಂಡಿ ಮಾಡ್ಕೋತಾ ಇದ್ದೀನಿ. ನಿನ್ನೆಯಿಂದ ಎಂಟು ಗಂಟೆಗೆ ತಿಂಡಿ, ಒಂದು ಗಂಟೆಗೆ ಊಟ, ಸಾಯಂಕಾಲ ಎಂಟು ಗಂಟೆಗೆ ಊಟ. ಇದು ನನ್ನ ಒಂದು ಟೈಮ್ ಟೇಬಲ್ ಚೇಂಜ್ ಆಗಿದೆ. ಆಲ್ಮೋಸ್ಟು ಡಾಕ್ಟ್ರ್ ಹೇಳೋದು ಅದೇ ಥರನೇ ಟೈಮಿಂಗ್ಸು ತಿಂಡಿ ಇದೆಲ್ಲ ಇದು ಮಾಡಿಕೊಂಡ್ರೆ ನಮಗೆ ಒಂದಷ್ಟು ಗ್ಯಾಪ್ ಸಿಗುತ್ತೆ, ಅದರ ಮಧ್ಯದಲ್ಲಿ ಸ್ವಲ್ಪ ಓಡಾಡಿಕೊಂಡು ಕೆಲಸ ಮಾಡ್ಕೋಬೋದು ಅಂತ. ಫ್ರೆಂಡ್ಸ್, ಇಡ್ಲಿ ಮಾತ್ರ ಸೂಪರಾಗಿ ಬಂದಿದೆ. ಇಡ್ಲಿ ಸಾಂಬಾರಂತೂ ಸಖತ್ತಾಗಿದೆ. ಅಮ್ಮನೂ ಫೋನ್ ಮಾಡಿ ಹೇಳಿದ್ರು ಇಡ್ಲಿ ಸಾಂಬಾರು ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅಮ್ಮನೂ ತಿನ್ಕೊಂಡು ಡ್ಯೂಟಿಗೆ ಹೋದ್ರಂತೆ. ವರ್ಷನೂ ತಿನ್ಕೊಂಡು ಹೋದ್ಲು. ನಾನು ಹಾಗೇ <coughs> ತಿಂಡಿ ಮಾಡ್ಕೊಂಬಿಡೋಣ ಅಂತ ಬಿಸಿ ಬಿಸಿಯಾಗಿ ನಾನಿವತ್ತು ತಿಂಡಿಗೆ ಮೂರು ಇಡ್ಲಿ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಫ್ರೆಂಡ್ಸ್, ಅದಕ್ಕೋಸ್ಕರ ಮೂರು ಇಡ್ಲಿ ತಗೊಂಡಿದ್ದೀನಿ. ಇವತ್ತು ಒಂದು ಡಯಟು ಈ ಥರ ಇತ್ತು ನಂದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ ಎಲ್ಲರೂ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಡಯಟು ಎರಡನೇ ದಿನದ್ದು ಇದು ಇದಾಗಿತ್ತು.